ಎಲ್ಲರಿಗೂ ನಮಸ್ಕಾರ. ಅಂಕಿತ ವಿಜಯ ವಿಠಲ ಹಾಡು ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ತವಕದಿಂದ ತಿಳಿದು ವೇಗ, ತವಕದಿಂದ ತಿಳಿದು ವೇಗ ಅವಗುಣಗಳ ತೊರೆದು ನಿತ್ಯ ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಅಂತಕಾಂತ ಪುರವೈರಿ ದೀನಾಂತ ವೃಷಭನೇರಿ, ಅಂತಕಾಂತ ಪುರವೈರಿ ದೀನಾಂತ ವೃಷಭನೇರಿ, ಕಾಂತಿ ಸಹಿತ ಜನರಂಗಣದಿ ನಿಂತು ಮಾತು ಲಲಿಪ ಮಹಿಮ ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಅಸುರ ಜನಕ್ಕೆ ಪ್ರೀತ ಸರ್ವದ ಅಸುರ ವೈರಿಯ ನೇಮದಿಂದ, ಅಸುರ ಜನಕ್ಕೆ ಪ್ರೀತ ಸರ್ವದ ಅಸುರ ವೈರಿಯ ನೇಮದಿಂದ, ವಸುದೆಯೊಳಗೆ ಬಲದಾನೇಕ ದರ್ಶ ರುದ್ರಗಳು ಬಲಗುಣವಂತ ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಕರಿಚರ್ಮಾಂಬರಧಾರಿ ತ್ರಿಶೂಲ ಡಮರುಗ ಪಾಣಿ, ಕರಿಚರ್ಮಾಂಬರಧಾರಿ ತ್ರಿಶೂಲ ಡಮರುಗ ಪಾಣಿ, ಶರಗದ್ದುಗೆ ಸುಮೇರು ವೇದ ತರಗುವಾಗಲಂದು ಅಂದದಿ ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ನಮಿಸಿ ಒರಲಿ ಬೇಡಿ ಭವದ ಮಮತೆ ಓಡಿಸಿ ಭಕುತಿಯಿಂದ, ನಮಿಸಿ ಒರಲಿ ಬೇಡಿ ಭವದ ಮಮತೆ ಓಡಿಸಿ ಭಕುತಿಯಿಂದ, ರಮೆಯ ರಸ ಶ್ರೀ ವಿಜಯ ವಿಠಲ, ರಮೆಯ ರಸ ಶ್ರೀ ವಿಜಯ ವಿಠಲ, ರಮೆಯ ರಸ ಶ್ರೀ ವಿಜಯ ವಿಠಲ. ಶಮೆದಮೆಯಿಂದ ಪೂಜಿಪ ಧೀರ ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ.
ತವಕದಿಂದ ತಿಳಿದು ವೇಗ, ತವಕದಿಂದ ತಿಳಿದು ವೇಗ ಅವಗುಣಗಳ ತೊರೆದು ನಿತ್ಯ ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. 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 ಧನ್ಯವಾದಗಳು.